ನಾನು ಫಸ್ಟ್ 2019ರಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಸಂಗಣ್ಣ ಕರಡಿಯವರು ನಮ್ಮ ಕೊಪ್ಪಳ ಜಿಲ್ಲೆಗೆ ಸಂಸದರು ಆದ ಮೇಲೆ ನಾನು ಅವ್ರ ಮೇಲೆ ಭಾಳ ಅಭಿಮಾನ ಇಟ್ಟಿದ್ದೆ. ಅವ್ರ ಮೇಲೆ ಭಾಳ ಅಭಿಮಾನ ಇಟ್ಟು ಅಭಿಮಾನಕ್ಕೋಸ್ಕರ ಅವರು ನಮ್ಮ ಪಕ್ಷದೊಳಗೆ ಕೊನೆವರೆಗೂ ನಮ್ಮ ಪಕ್ಷದಲ್ಲಿ ಇರುತ್ತಾರೆ, ನಮ್ಮ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ಪಕ್ಷದಲ್ಲಿ ಇರ್ತಾರೆ ಅಂತ ನಾನು ಅವ್ರ ಅಭಿಮಾನಕ್ಕೋಸ್ಕರ ನಾನು ಅವ್ರ ಫೋಟೋ ಹಾಕ್ಸಿದ್ದೆ. ಹಾಕ್ಸಿದ ಮೇಲೆ ಮೊನ್ನೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆಯಿತು. ಅವರಿಗೆ ಟಿಕೆಟ್ ಮಿಸ್ ಆದಮೇಲೆ ನಮ್ಮ ಡಾಕ್ಟರ್ ಬಸವರಾಜ್ ಸರ್ಗೆ ಟಿಕೆಟ್ ಸಿಕ್ಕಿದ ಮೇಲೆ ಇವರು ಸಂಗಣ್ಣ ಸಾಹೇಬರು ನಮ್ಮ ಪಾರ್ಟಿಗೆ ದ್ರೋಹ ಮಾಡಿಬಿಟ್ಟು ನಮ್ಮ ಪಾರ್ಟಿಯನ್ನು ಬಿಟ್ಟು ಹೋಗಿಬಿಟ್ರು. ಇವರಿಗೆ ನಮ್ಮ ಪಾರ್ಟಿಯಲ್ಲಿ ಏನು ಕಡಿಮೆ ಮಾಡಿತ್ತು ಸಂಗಣ್ಣ ಕರಡಿಯವರಿಗೆ? ನಮ್ಮ ಪಾರ್ಟಿ ಒಳಗೆ ಅವ್ರಿಗೆ ಅಂತ ಒಂದು MLA ticket fix ಇತ್ತು. ಮತ್ತು ಎರಡು ಸಾರಿ MP ಮಾಡಿದ್ದಾರೆ, ಎರಡು ಸಾರಿ MLA ಮಾಡಿದ್ದಾರೆ ಸಂಗಣ್ಣ ಕರಡಿ ಅವ್ರನ್ನೇ. ಅವ್ರನ್ನೆಲ್ಲ ಇಷ್ಟೆಲ್ಲ ಇದು ಮಾಡಿದ್ರು, ಆದ್ರೆ ಅವ್ರು ಆದರೂ ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದ್ರು. ಮತ್ತು ಹೋದ ಸಾರಿ ಮತ್ತು ಅವ್ರು ಎರಡು ಸಾರಿ MP ಆಗ್ಬೇಕಾಗಿ, ಎರಡು ಸಾರಿ MP ಆಗಬೇಕಾದ್ರೆ ಮತ್ತು ಅವರಿಗೆ ಮತ್ತು ನಮ್ಮ ಶಾನಾ ಫಕೀರ್ ಸಾಹೇಬರು, ನಮ್ಮ ಕೆ ಮಹೇಶ್ ಅವರು ಮತ್ತು ನಮ್ಮ ಡಾಕ್ಟರ್ ಬಸವರಾಜ್ ಸರು ಇವರೆಲ್ಲ ಮತ್ತು ಅವರಿಗೆ ಅವ್ರ ಬೆನ್ನಿಂದ ನಿಂತು ದುಡಿದಿದ್ದಾರೆ. ಇವರಿಗೆಲ್ಲ ಮತ್ತು ಓಟ್ ಹಾಕ್ಸಿದ್ದಾರೆ. ಓಟ್ ಹಾಕ್ಸ್ಬಿಟ್ಟು ಮತ್ತು ಇವರಿಗೆಲ್ಲ ಇದನ್ನು ಮಾಡಿದ್ದಾರೆ, ಭಾಳ ಸೌಲಭ್ಯ ನೀಡಿದ್ದಾರೆ. ಇಷ್ಟೆಲ್ಲ ಇದು ಮಾಡಿದ್ರು ಅವರು. ಆದರೂ ನಮ್ಮ ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್ ಸಿಕ್ಕಿದ್ದಕ್ಕೆ ನಮ್ಮ ಡಾಕ್ಟರ್ ಸಾಹೇಬ್ರನ್ನ ಕೊಪ್ಪಳ ಜಿಲ್ಲಾದಲ್ಲಿ ಸೋಲಿಸ್ಬೇಕಂತಂದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರ ಫೋಟೋನ ಹಾಕ್ಸಿದ್ದೆ ನೋಡು, ಆ ಫೋಟೋ ನಾನು ರಿಮೂವ್ ಮಾಡಿಸಿದ್ದೇನೆ. ಎದಕ್ಕಂದರೆ ಅವರು ನಮ್ಮ ಪಕ್ಷದಲ್ಲಿ ಇರೋ ತನಕ ನಮ್ಮವರಾಗಿದ್ದರು. ಇವಾಗ ಅವ್ರ ಪಕ್ಷ ಬಿಟ್ಟಿಂದೆ ಅವ್ರ್ಯಾರು ನಾವ್ಯಾರು. ಅದಕ್ಕೋಸ್ಕರ ಅವ್ರ ಫೋಟೋನ ರಿಮೂವ್ ಮಾಡಿಸಿದ್ದೇನೆ. ಈ ವಿಡಿಯೋ ನೀವೆಲ್ಲ ಕಡೆ ಶೇರ್ ಮಾಡಿ, ಎಲ್ಲ ಕಡೆ ಹಾಕಿರಿ. ನಾ ಅದು ಫೋಟೋ ರಿಮೂವ್ ಮಾಡಿಸಿದ್ದು ವಿಡಿಯೋ ಮಾಡಿಸಿದ್ದೀನಿ. ಆ ವಿಡಿಯೋ ಹಾಕ್ತೀನಿ, ವಿಡಿಯೋನ ಹಾಕ್ತೀನಿ. ನಮಸ್ಕಾರ.